ಏ ನಿಮ್ಮ ಅವ್ವನ್, ಏ ನಿಂಗೆ ಬಾರಮ್ಮ ಈಚೆಗೆ. ಏ ನಿಂಗೆ ಬಾಲವ ಆಚೆಗೆಲ್ಲ ಬಾಯಿ ಹೋದ್ ನಿಮ್ಮ ಅವ್ವನ್ ಹುಡ್ಸ್ತೀನ ಹುಟ್ಟಿಲ್ಲ ಅಂದ್ಬಿಡ್ತೀನಿ ಬಾಯಿ ನಿನ್ನ ಅವ್ವನ.
ಅಂಕಲ್, ಅಯ್ಯೋ ಇದೇನಿದೆಯಲ್ಲ? ಯಾಕಂಕಲ್, ಏನಾಯ್ತು? ಏನು ಈ ಥರ ಎಲ್ಲ ಕುಡ್ಕೊ ಬಂದಿದ್ದೀರಾ? ನಡ್ರಿ ಒಳಗಡೆ.
ಎಲ್ಲವ ಎಲ್ಲ ನಿಮ್ಮ ಅತ್ತೆ ಮನೆ ಹಾಳು ಮಾಡೆ. ಅವಳ ಅವ್ವನ ಅವಳು ಮಾಡ್ದ ಮಾಡ್ಬಿಟ್ಟು ಮಳ್ಳಿ ಹಂಗೆ ಒಳಗೆ ಸೇರ್ಕೊಂಡು ಕೂತಿದ್ದಾಳೆ.
ಅಂಕಲ್ ಏನಿದೆಲ್ಲ ಚಂದನ ಈ ಥರ ಆಡ್ತಾ ಇದ್ರಿ ನೀವು? ಬನ್ನಿ ಅಂಕಲ್, ನೀವು ನಡ್ರಿ ಒಳಗಡೆ ಕುಂತು ಮಾತಾಡೋಣ. ಏನು ಅಂಕಲ್ ಈ ಥರ ಡ್ರಿಂಕ್ಸ್ ಮಾಡ್ಕೊಬಂದು ಈ ಥರ ಎಲ್ಲ ಆಡ್ರೆ ಚಂದನ?
ಆ ಬಡ್ಡಿಯಿಂದ ನಮ್ಮ ಮನೆ ಹಾಳಾಗದೆ ನಿಮ್ಮ ಅಜ್ಜಿ ಬಡ್ಡಿಯಿಂದ. ಕರಿ ಈಚೆಗೆ.
ಏನಾಯ್ತು ಅಂಕಲ್, ಏನಾಯ್ತು ಏನಾಯ್ತು ಅಂತ ಈ ಥರ ಆಡ್ತಾ ಇದ್ದೀರಾ?
ಅಲ್ಲ ಕಣವ, ಆ ಮುಂಡೆಗೆ ನಾವು ಮಾನ ಮರೋದಿಲ್ವವ ಬಡ್ಡಿಗೆ? ದರದ್ರ ಬಡ್ಡಿಗೆ ಏ ನನ್ನ ಮನೆನೇ ಹಾಳು ಮಾಡಿಬಿಟ್ಲಲ್ಲವ, ನನ್ನ ಮನೆನೇ ಯಾಕೆ ಕೊಡಿಸ್ಬಿಟ್ಲಲ್ಲವ ಇವಳು. ನಾನು ಹೇಳ್ತೀನಿ, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ದವಳಿಗೆ ಚಾಡಿ ಹೇಳಿ ಹತ್ತು ಲಕ್ಷ ದುಡ್ಡು ಕೊಟ್ಟು ಇವತ್ತು ನಮ್ಮ ಮನೆ ಹಾಳು ಮಾಡ್ತಾ ಕುಂತವಳಲ್ಲ. ಇವತ್ತು ಒಟ್ಟಿಗೆ ಇಟ್ಟಿಲ್ಲ ಕಣವ, ಬಟ್ಟೆ ವಗೇರೆಲ್ಲ ಮೂಸ್ ನೋಡು, ಮೂಸ್ ನೋಡಿ ನನ್ನ ಬಟ್ಟೆಗೆ ಎಷ್ಟು ವಾಸನೆ ಹೊಡಿತದವು ಅಂತ. ನಾನು ಯಾವ ಹಣೆ ಬರೋ ಅಂದವ್ರ ಮಗದಲ್ಲವ. ಗಂಡ ಹೆಂಡ್ತಿ ಮಧ್ಯದಲ್ಲಿ ಯಾರು ಮನೇನೂ ಜಗಳ ಬರೋಕಿಲ್ವ. ಇವನು ಬಂದ್ಬಿಟ್ಟು ಮಧ್ಯದಲ್ಲಿ ಅಲ್ಲಾಡ್ಸೋಕೆ ಯಾರು ಹೇಳ್ದವ್ರು? ಇವಳು ಮಾತ್ರ ನಾನು ಸುಮ್ಮನೆ ಬಿಡೋಕಿಲ್ಲ. ಇಲ್ಲ ಅವಳು ಇರಬೇಕು, ಇಲ್ಲ ನಾನು ಇರಬೇಕು. ತಲೆ ಬುಡ ಹೊಡೆದಾಕ್ಬಿಟ್ಟೋಯ್ತೀನಿ ಇವತ್ತು.
ಏನು ಅಂಕಲ್, ನೀವು ಕರೆಕ್ಟಾಗಿದ್ದರೆ ಅವರೇ ಯಾಕೆ ಹೋಗ್ತಿದ್ರು? ನೀವು ಇಷ್ಟೆಲ್ಲ ಮಾತಾಡೋದು ಸರಿ ಇಲ್ಲ ಅಂಕಲ್. ಅಜ್ಜಿಗೆ ಏನಕ್ಕೆ ಬೈತೀರಾ ನೀವು? ಇವತ್ತು ಮಗಳು ಕಷ್ಟ ಅನ್ಕೊಂಡು ಮನೆ ಬಾಗ್ಲಿಗೆ ಬಂದಾಗ ಯಾರು ಇರ್ತಾರೆ, ಸುಮ್ಮನೆ ಇರ್ತಾರಾ? ಇವಾಗ ನಕ್ಷತ್ರನ ಕಷ್ಟ ಬಂದೈತೆ ಅಂದಾಗ ನೀವು ಜೊತೆ ನಿಲ್ಲಲ್ವಾ? ಆ ಥರ ಆಗಿದೆ. ಯಶೋದಮ್ಮ ಅಷ್ಟು ಚೆನ್ನಾಗಿದ್ದವ್ರನ್ನ ನೀವು ನೋಡ್ಕೋಬೇಕಲ್ವಾ ಅಂಕಲ್? ತಿರ್ಗಾ ನೀವೇ ಮಾತಾಡ್ತೀರಲ್ಲ.
ನೋಡವ್ವ, ನಾನು ಹೇಳ್ತೀನೋ ನಾನು ಕರೆಕ್ಟಾಗೇ ಇದ್ದೋ. ನಿಮ್ಮ ಅಜ್ಜಿ ಯಾವಾಗ ಬಂದು ನಮ್ಮ ಮಧ್ಯದಲ್ಲಿ ದುಡ್ಡು ಕಾಸು ಅಂತ ಕೈ ಅಲ್ಲಾಡ್ಸಿದ್ಲೋ ಆವತ್ತು ನಮ್ಮ ಸಂಸಾರ ಒಡೆದೋಯ್ತು. ಇವತ್ತು ನನ್ನ ಪರಿಸ್ಥಿತಿ ಒಳಗೆ ಬೀಳಬೇಕು. ನಿಮ್ಮ ಯಶೋದ ಆಂಟಿ ಏನು ಸಾಮಾನ್ಯದವಳಲ್ಲ. ಊರು ತಕೊಂಡು ದೇಶ ಸುತ್ತ ತಗೊಂತವಳು, ದೇಶ ತಗೊಂಡು ಮಗ. ಅವಳು ದೇಶ ಸುತ್ತಾಕಿದ್ಬಿಟ್ರೆ ನಾನು ಅವಳು ಸುತ್ತಿಸ್ಕೊಂಡು ಸುತ್ತಿಸ್ಕೊಂಡು ಓದ್ತಕ್ಕೆ ಓದ್ತಕ್ಕೆ ನಾನು ಬಾಲ ಕಚ್ಕೊಬೋಯ್ತೀನಿ ಅನ್ಕೊಬಿಟ್ಟಿದ್ದೀಯಾ? ಇವತ್ತು ಒಂದು ತೀರ್ಮಾನ ಆಗಬೇಕು. ನಾನು ಯಾಕೆ ಹಳೆ ಮನೆ ಕೊಡೋಣ? ಕರಿ ಅವಳನ್ನ, ನಿಮ್ಮ ಅಜ್ಜಿ ಕರಿ ಬಾಬಾ. ನಿನ್ನ ಕೂಟ ಏನು ಮಾತು, ನಿನ್ಗೇನು ಗೊತ್ತಾದದ? ನಾನು ಹೇಳಿರ್ತಾನೆ ಗೊತ್ತಾದದ? ಕರಿ ನೀನು ಅವಳನ್ನ.
ಅಂಕಲ್, ಈ ಥರ ಎಲ್ಲ ಗಲಾಟೆ ಮಾಡಬೇಡಿ ಮನೆ ಮುಂದೆ. ನೀವು ನಡೀರಿ ಒಳಗಡೆ.
ಅವ್ರ ಮಗಳಿಗೆ ಒಂದು ನ್ಯಾಯ, ಊರವ್ರಿಗೆಲ್ಲ ಒಂದು ನ್ಯಾಯ. ಕೆಂಪಕ್ಕನ ಹಿಂಗೆ ಮಾಡ್ಬಿಟ್ಟಿದ್ರೆ ಸುಮ್ಮನೆ ಬಿಟ್ಬಿಡ್ತಿದ್ಲ ನಿಮ್ಮ ಮತ್ತೆ? ನೀವು ಯಾರು ನಿಮ್ಮ ಅಜ್ಜಿ ಸುಮ್ಮನೆ ಬಿಡ್ತಿದ್ಲವ? ಹೇಳವ, ನೀವು ಯಾರು ತಪ್ಪು ಮಾಡಿದರೆ ಸುಮ್ಮನೆ ಬಿಟ್ಬಿಡ್ತಿದ್ಲ? ಮಗಳಿಗೆ ಮಾತ್ರವ ಚೆನ್ನಾಗಿರ್ಬೇಕು, ಇನ್ನೆಲ್ಲವ ಅದ್ಗೇಟ್ ಹೋಗ್ಬೇಕು, ಕೆಲಸ ಮಾಡ್ಕೊಂಡು ತಿನ್ನಬೇಕು. ಎಂತೆಂಥ ಮಾತು ಆಡೋಳೆ ಗೊತ್ತಾ? ನಿನ್ನ ಬಗ್ಗೆನೂ ಮಾತಾಡೋಳೆ. ಹಾಂ, ಏನೇನು ಮಾತಾಡೋಳೆ ಗೊತ್ತಾ? ನಾನೇನೋ ಹೇಳ್ಬಾರ್ದು, ಓಲೆ ಓಲೆ ಅನ್ಕೊಂಡು ತಡ್ಕೊಂಡಿರೋದು. ಎಷ್ಟೊತ್ತಿನಾರು ಫೋನ್ ಹಿಡ್ಕೊಂಡು ನಿಂತ್ಕೊತಾಳೆ, ಫೋನಿಗೆ ಕಡ್ಡಿ ಸಿಗಿಸ್ಕೊಂಡು ನಿಂತ್ಕೊಂಡು ಬೊಗಳ್ತಾ ನಿಂತ್ಕೊತಾಳೆ ನಾಯಿ ಬೊಗ್ಳಂಗೆ ಅಂದ್ಬಿಟ್ಟೆಲ್ಲ ಮಾತಾಡೋಳೆ ಗೊತ್ತಾ? ಹಂಗೆಲ್ಲ ಮಾತಾಡೋಳು ನಿಮ್ಮ ಬಗ್ಗೆ ಎಲ್ಲವ.
ಅಯ್ಯೋ ಜಯಪ್ಪ, ಇದು ಏನಿದು ನೋಡಿ ಅಕ್ಕ, ಎಷ್ಟು ಗಲಾಟೆ ಮಾಡ್ತಾ ಇದ್ದಾರೆ, ಏನು ಹೇಳಿದ್ರು ಒಳಗಡೆನೂ ಬರ್ತಾ ಇಲ್ಲ. ಅಜ್ಜಿ ಬೇಕು ಅಜ್ಜಿ ಬೇಕು, ಅಜ್ಜಿ ಜೊತೆ ನಾನು ಏನೋ ಮಾತಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಒಳಗಡೆ. ಇದೇನು ಹಿಂಗೆ ಹಿಂಗೆಲ್ಲ ಬುದ್ಧಿ ಕಲ್ತ್ಕೊಂಡಾರ ಜಯಪ್ಪ ನೀವು, ಗೊತ್ತಾಗಕ್ಕಿವ ನಿಮಗೆ.
ಅಲ್ಲ ಕಣವ, ಹೇಳ್ತೀರಲ್ಲ ನಿಮ್ಮ ಗಂಡನ ಬಿಟ್ಬಿಟ್ಟು ನೀವು ಹೊಂಟೋಗಿ, ಆಗ ಅವ್ರ ಪಾಡು ಹೆಂಗಾಯ್ತದೆ ಅಂತ ನೋಡಿವ್ರಿ. ಎಲ್ಲ ಅವಳು ನಿಮ್ಮ ಅಜ್ಜಿ
ಅವ್ರಿಲ್ಲವ ಅಲ್ದತ್ರ ಹೋಗವ್ರೆ.
ಬರಲಿ ಅವಳು ಬರುವಾಗ ನಾನು ಈ ಜಾಗ ಬುಟ್ಟಿ ಕದ್ಲಾಕಿಲ್ಲ. ಸೇರಿಸಿ ನಾನು ಪಡಲ್ಲ ಅಂತ ನ್ಯಾಯಕ್ಕೆ ಉಗಿಲಿಕ್ಕೆ ಯಾಕು ಸುಮ್ಮ ಅಕ್ಕೆ. ಹಾಂ, ದೊಡ್ಡದಾಗಿ ಮಗಳಿಗೆ ಚಾಡಿ ಹೇಳ್ಕೊಟ್ಬಿಟ್ಟು ಹತ್ತು ಲಕ್ಷ ದುಡ್ಡು ಕೊಟ್ಬಿಟ್ಟು ಬೇರೆ ಇರ್ಸ್ಬಿಟ್ರೆ ನಾವೇನು ಎಲ್ಲಿಗೆ ಹೋಗಿ ಸಾಯ್ಬೇಕು? ನನಗೆ ಯಾರು ಇಟ್ಟಕ್ಕಿ ಬೆನ್ನುಜ್ಜಿ ನೀರು ಉಯ್ಯೋರು ಯಾರು? ಹಾಂ, ಇವಳು ಹಂಗಲ್ವಾ? ಈಗಲೂ ಮಿಟ್ಗುರಿ ಹೆಂಗೆ ಇರ್ತಾಳೆ ಗಂಡನ ಕೂಟ. ನನಗೆ ಆಸೆ ಇರೋಕ್ಕಿಲ್ಲ, ನಾನು ಹೆಂಡ್ತಿ ಕೂಡ ಚೆನ್ನಾಗಿರ್ಬೇಕು ಅಂದ್ಬಿಟ್ಟು ಗಂಡನ ಕಾಲು ಕಸ ಮಾಡ್ಕೊಬಿಟ್ಟಾಳೆ ನಮ್ಮ ಮಾವನ. ನಾನು ಹಂಗೆ ಆಗಬೇಕು, ಕಾಲು ಕಸಾಗಿ ಬಿದ್ದಿರಬೇಕು ಅಂತ ನೋಡ್ತಾವಳೆ. ನಾನೇ ಕಾಲು ಕಸಾಗಿ ಬಿದ್ದಿರನೇ, ನಾನೇ ಕಾಲು ಕಸಾಗಿ ಬಿದ್ದಿರನೇ ಹೇಳು. ಹಣೆ ಬರ ಬಂದಿದ್ದದ ನನಗೆ ಅಂತೆ, ಹಣೆ ಬರ ನನಗೇನೋ ಬಂದಿದ್ದದು. ನಿಮ್ಮ ಮೈಯನ್ಗಾರೆ ಬುದ್ಧಿ ಇಲ್ಲ, ಹೇಳ್ತಿ ಯಾವ್ದು ಬಸ್ ಇರ್ಸ್ಕೊಳ ಯೋಗ್ಯತೆ ಮುಂಡೆ ಮಗನಿಗೆ. ಅದಕ್ಕೆ ಬಿಟ್ಟಂಗೆ ಬಿಟ್ಕೊಂಡವನೆ. ನನ್ನ ತಗೋ ಅವೆಲ್ಲ ಆಟಗಳು ನಡೆಯೋಕ್ಕಿಲ್ಲ ನನ್ಗೆ ತಗೋ. ಕರಿಯವಳನ್ನ, ಅವಳನ್ನ ಹೆಂಗೆ ಅದಾಕ್ಬೇಕು ಅಂತ ನನಗೆ ಗೊತ್ತು. ಕರಿಯವ.
ಅಯ್ಯೋ ಜಯನಪ್ಪ, ಇಲ್ಲವರು ನಾವೇ ಸುಳ್ಳು ಹೇಳವ, ಮನೆಯೊಳಗೆ ಇಲ್ಲವರು ಹೊಲ್ತಾಗ ಹೋಗಾರೆ, ಕುತ್ಕೊಳ್ಳಿ ಬರ್ತಾರೆ. ಅಯ್ಯೋ ಏನಕ್ಕ ಹೇಗಾದ್ರೂ ಮಾಡಿ ಕಳಿಸ್ತಾರೆ ಬಿಟ್ಟು ಕುತ್ಕೊಳ್ಳಿ ಅಂತ ಹೇಳ್ತಾ ಇದೀಯಾ? ಕುತ್ಕೊಳ್ಳಿ ಸುಮ್ಕಿರು. ಅಜ್ಜಿ ಹೆಂಗೆ ನಮಗೆಲ್ಲ ಹೆಂಗೆ ಹೆಂಗೆ ಮಾತಾಡ್ತದೆ ಗೊತ್ತಾ? ಹೊಸಿ ಇಳಿಸ್ಬಿಟ್ಟವ್ರಿ ಸುಮ್ಕಿರು. ಏನೋ ಅಮ್ಮನೆ ಸರಿ ಮಾತು ಕಲ್ತಿರೋಳು, ನಮ್ಮ ಅತ್ತೆ ನಮಗೆ ಮಾತಾಡಕ್ಕಿಲ್ಲ. ಏನು ಎಲ್ಲವ ಅಜ್ಜಿ ಅಜ್ಜಿ ಅನ್ನೋದಕ್ಕೆ ಹೆಚ್ಕೊಬಿಟ್ಟಿರೋದು, ಇಳಿಸ್ಲಿ ಸುಮ್ಕಿರು. ಅಲ್ಲ ಅಕ್ಕ, ನಾನು ವೀಡಿಯೋಸ್ ಮಾಡ್ತೀನಲ್ಲ, ಅದ್ರ ಬಗ್ಗೆನೂ ಏನೇನೋ ಮಾತಾಡಿದಾರಂತೆ. ಇವಾಗ ಹೇಳಿದ್ರು ಸುಳ್ಳು ಹೇಳ್ತಾ ಇದಾರ ನಿಜ ಹೇಳ್ತಾ ಇದಾರ ಗೊತ್ತಿಲ್ಲ. ಆ ಯಾಕೆ ಸುಳ್ಳು ಹೇಳಾರು, ಹೆಂಗೆ ಹೆಂಗೆಲ್ಲ ಮಾತಾಡ್ತಾರೆ ಗೊತ್ತ ಇವರು. ನಮ್ಮ ಅತ್ತೆನೇ ಮಾತಾಡಕ್ಕಿಲ್ಲ, ಇವ ಅಮ್ಮನ್ಗೇನು ಏನು ಕೈಯ ಕೈ ಅನ್ನೋದೇ ನನ್ನಿಂದನೇ ಬೆಳ್ಕರಿತದೆ ಅಂದ್ಬಿಟ್ಟು ಸುಮ್ಕಿರು ಬತ್ತೆ ಉಗಿಸ್ಕೊಳ್ಳಂತೆ. ನಾವು ಊರಿಗೆ ಹೋಗಿದಾಗ ಹೆಂಗೆಲ್ಲ ಇದು ಮಾಡಿದ್ರು ಅವ್ರ ಮಗಳಿಗೂ ಬುದ್ಧಿ ಹೇಳ್ಬೇಕು ತಾನೆ. ಆದ್ರೂ ಬೇಡಕ್ಕ, ಮನೆ ತಗೋ ಗಲಾಟೆ ಆದ್ರೆ ಚಂದನ. ಆ ಸುಮ್ನಿರು ಸುಮ್ನಿರು, ನಮ್ಮ ಹತ್ತು ಲಕ್ಷ ತಗೊಂಡೋಗಿ ಕೊಟ್ಬಿಟ್ಟು ನಮಗೆ ನಾವಿಷ್ಟೆಲ್ಲ ಮಾಡೋರು ಕೊಡಕ್ಕಿಲ್ಲ. ಅಯ್ಯೋ ಪರವಾಗಿಲ್ಲ ಅಕ್ಕ, ಪಾಪ ಎಸದಂತೆ ಒಳ್ಳೆಯವ್ರಲ್ವಾ, ಒಳ್ಳೆಯವ್ರ ಕಣ್ಮಗ ಇಲ್ಲ ಅಂತ ಹೇಳಕ್ಕಿಲ್ಲ. ಹುಸಿ ಮಾತಾ ಇರ್ತವಾಗ ಮಾತಾಡ್ಬೇಕು ತಾನೆ. ಏನೋ ಕಾಯಿ ಕತ್ಕೊಂಡೋಗಿರೋದಕ್ಕೆ ನಾವೆಲ್ಲ ಹೋಗಿ ಕಾಯ್ಬೇಕಾಗಿತ್ತಂತೆ. ಇತ್ಲು ಮುತ್ಲೆಲ್ಲ ಕಸ ತೊಳ್ದಿಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು ಹೊಸಿ ಮಾತಾಡ್ತಿದ್ದ. ನಾವು ತೊಳಿತಿಲ್ವ ಕಸವ ಮನೆ ಬಾಕ್ಲಿಂದ ಒಕ್ಕಡಿಂದ ಅಜ್ಜಿ ಬಂದ್ರು ಬೈತದೆ ಅಂದ್ಬಿಟ್ಟು ಒಕ್ಕಡಿಂದ ಎದ್ದೆದ್ದು ತೊಳಿತೀವಿ ಹೇಳು. ಹೋಗಿಲಿ ಸುಮ್ಕಿರು, ಹೋಗೋದಾಗಲೇ ಬುದ್ಧಿ ಬರೋದಕ್ಕಂತೆ.
ಕರೆಯ ಅವಳನ್ನ, ಅವಳನ್ನ ಕರಿಬೇಕು, ತಲೆ ಬಿಡ ಹೊಡಾಡ್ತೀನಿ ಬಡಿಯ.
ಅಂಕಲ್, ಈ ಥರ ಎಲ್ಲ ಕುಡ್ಕೊ ಬಂದು ಗಲಾಟೆ ಮಾಡೋದು ತಪ್ಪು. ನೀವು ಇದೆಲ್ಲ ಸರಿಯಿಲ್ಲ. ಏನು ಕೇಳೋದಿದ್ರು ಕುಡಿದಂಗೆ ಬರಬೇಕಲ್ವಾ? ಕುಡ್ಕೊಂಡೆಲ್ಲ ಬಂದು ಗಲಾಟೆ ಮಾಡಿದ್ರೆ ನಿಮ್ಮ ಮಾನ ಮರ್ಯಾದೆನೂ ಹೋಗುತ್ತಲ್ವಾ ಅಂಕಲ್? ಇದೆಲ್ಲ ಸರಿನಾ ಹೇಳಿ?
ನಾನು ನ್ಯಾಯಯುತಾಗಿ ನಿಮ್ಮ ಹೆಸದಂಟೆ ಹೋಗಿ ಕಾಲಕ್ಕೆ ಬಿದ್ದೀವಿ ಕಣವ, ಕಾಲಿಗೆಲ್ಲ ಬಿದ್ದೆ. ಬಾ ನೀನು ಬಿಟ್ಬಿಟ್ಟು ಇರೋಕ್ಕಾಗಿಲ್ಲ, ಬಾ ಬಾ ಅಂತ ಅಷ್ಟೊಂದು ಗ್ವಾಗಿರೋದು ಬರೋಕಿಲ್ಲ. ಅವಳಿಗೇನು ಹತ್ತು ಲಕ್ಷ ಅದೇ ದುಡ್ಡು, ಹ್ಞೂ ನಾನು ಹೆಂಗೆ ಬೇಕಾದ್ರೂ ಜೀವನ ಮಾಡ್ಬೋದು, ಇವ್ನು ಏನು ಮಾಡೋಕೆ ದಂಡ ಪಿಂಡ ಗಂಡ ಅಂತ ಅಂದ್ಕೊಂಬಿಟ್ಟವಳೆ. ನಾನು ಅಷ್ಟಕ್ಕೆಲ್ಲವ ನಾನು ಬಿಟ್ಕೊಡಕ್ಕಿಲ್ಲ. ನೋಡು ಮಗ, ಮನೆ ಬಿಟ್ಟು ಓಡಿಸ್ತೀನಿ, ನೋಡ್ಕೊಳ್ಳಿ ಅವಳನ್ನ. ಇಲ್ವಾ ಅವಳು ಒಂದು ಮಾಡಿ ನನ್ನ ಜೊತೆ ಕಳಿಸಿ, ಇಲ್ಲಾಂದರೆ ಏನು ಹಳೆ ಎತ್ತಿಯ ನಿಮ್ಮ ಅಜ್ಜಿ ಕಟ್ಕೊಟ್ಟಿದ್ದಾಳ ಕಟ್ಕೊಟ್ಟಿದ್ದಾಳ ಮಗ. ಯಾವ ಬಡ್ಡಿನೂ ಕಟ್ಟಿಲ್ಲ, ನಮ್ಮ ಅಪ್ಪ ಕಟ್ಟಿರೋ ಮನೆ ಅದು. ಅಲ್ಲಿ ಹೆಂಗೆ ಇದ್ಬಿಟ್ಟವಳು.
ಸರಿ ಅಂಕಲ್, ನೋಡಿ ನೀವು ಮಾತಾಡೋದೇನು ತಪ್ಪಿಲ್ಲ, ಅದು ಕುಡ್ಕೊಬಂದು ಮಾತಾಡಿದ್ರೆ ನಿಮ್ಮನ್ನೇ ತಪ್ಪು ಅಂತ ಅನ್ನೋದು. ಸುಮ್ಮನಿರಿ ಅಂಕಲ್. ಜಯಪ್ಪ ಕುತ್ಕೊಳ್ಳಿ, ಬರ್ತದೆ ಅಜ್ಜಿ ಮಾತಾಡಿರಂತೆ.
ಹಾಂ ಬೇಡ ಬೇಡ, ನಂಗೆ ಟೀ ಕಾಫಿ ಏನು ಬೇಡ ನನಗೆ. ಹೊಟ್ಟೆ ತುಂಬ ಎಣ್ಣೆ ಕುಡ್ಕೊಂಬಂದ ಈಗೇನು ಬೇಡ ಟೀ ಕಾಫಿ.
ಊಟ ಮಾಡಿ ಅಂಕಲ್.
ಬೇಡ ಕಣವ. ನೋಡು, ನೀವು ಎಷ್ಟು ಪ್ರೀತಿಯಿಂದ ಮನೆ ಬಾಗ್ಲಿಗೆ ಯಾವಾಗ ಬಂದ್ರೂ ಬಾಯಿ ತುಂಬ ಮಾತಾಡ್ತೀರಿ. ಆ ಬುದ್ಧಿ ನನ್ನ ಮೊಖ ಕಂಡ್ರೆ ಯಾಕಿಲ್ಲ. ನಾನು ಹೇಳ್ತೀವಿ ಬಿಡ್ಸ್ಬಿಟ್ಟು ಗೊತ್ತು ನನ್ನ ಅಂದ್ರು ಪಿಚಾಚಿ ಹೆಂಗೆ ಸುತ್ತಾಗ ಮಾಡ್ಬಿಟ್ಟಾಳೆ ಬಡ್ಡಿ. ಅವಳು ಉದ್ದಾರದಳ, ಅವಳು ಕೈ ಕಾಲು ಸೇದ್ ಬಂದು ಸಾಯ್ತಾಳೆ. ನನ್ನ ಕಣ್ಣೀರಲ್ಲಿ ಸಾಪ ತಟ್ಟೆ ತರ್ತದೆ ಇವತ್ತು. ನೀವೇ ಹೇಳ್ರವ, ಏನು ಕಮ್ಮಿ ಆಗಿದ್ದದ ಅವಳಿಗೆ? ನೂರೈವತ್ತು ಗ್ರಾಮ್ ಚಿನ್ನ ಮಾಡ್ಸಿವ್ನೆ. ನೀವು ನೋಡಿಲ್ವವ ಲಕ್ಷ್ಮಿ?
ಹಾಂ ಅಂಕಲ್, ಮಾಡೋದೆಲ್ಲ ಮಾಡ್ತೀರಾ ನೀವು, ಸುಮ್ಮನೆ ಕಿರಿಕ್ ಮಾಡ್ಕೊಳ್ತೀರಾ ಅಷ್ಟೇ. ನೀವು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ನಮ್ಗೆ ಗೊತ್ತಿಲ್ವಾ? ನಾವು ಎಷ್ಟೋ ಸಲ ಬಂದು ನೋಡಿದ್ದೀವಲ್ಲ ನಿಮ್ಮ ಮನೆಗೆಲ್ಲ. ನೀವು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ನನಗೂ ಗೊತ್ತು ಅಂಕಲ್. ಮಾಡೋದೆಲ್ಲ ಮಾಡಿಬಿಟ್ಟು ಸುಮ್ಮನೆ ತೂ ಅನ್ಸ್ಕೊಳ್ತೀರಾ ಅಷ್ಟೇ. ಯಾಕೆ ಆ ಥರ ಎಲ್ಲ ಅನ್ಸ್ಕೋಬೇಕು ನೀವು?
ಅಲ್ಲ ಕಣವ, ಅವಳನ್ನೇ ನಾನು ಹೊಲ್ತ ಕರ್ಕೊ ಹೋಯ್ತಿದ್ನೋ ಇನ್ನೊಂದು ಕರ್ಕೊ ಹೋಯ್ತಿದ್ನೋ. ಪಾಪ ಕೆಂಪಕ್ಕ ನಾನು ಮದುವೆ ನಾನು ನೋಡ್ತಾನೆ. ಇವು ಅಮ್ಮನ ಕಾಟ ತಡೆಯೋಕೆ ಆಯ್ತಿಲ್ಲ ಅವ ಅಮ್ಮನಿಗೆ ಪಾಪ. ಪುಣ್ಯಾತ್ಕೀತಿ ಅವ್ರು ಎತ್ತಿರೋ ಹೊಟ್ಟೆ ತಾಣಗಿರ್ರಿ ಅಂತ ಪುಣ್ಯಾತ್ಕೀತಿಗೆ ಹೊಟ್ಟೆ ಉರಿಸ್ತಾಳೆ ಮುಂಡೆ. ಏನು ಇವಳು ಉದ್ಧಾರ ಆದಳ ಅವಳು, ಮಗಳಿಗೆ ಬುದ್ಧಿ ಹೇಳ್ಕೊಡೋಕ್ಕಾಗಿಲ್ಲ ಅಲ್ವಾ ಈ ಮುಂಡೆ. ಬರಲಿ, ಕಲಿಸ್ತೀನಿ ಬುದ್ಧಿ ಅವಳಿಗೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಬರ್ತಾರೆ ನೀನು ಅಲ್ದಕ್ಕೆ ಹೋಗಾರಕತ್ತೆ.
ಅವಳು ಮೇಟ್ ಮಾಡಿ ಉಗಿದ್ಬಿಟ್ಟೆ ನಾನು ಹೋಗೋದು. ಅದು ಎಷ್ಟು ದಿವಸ ಅಲ್ಲಿ ಅವಳು ಬುರಾಗಂಟ ನಾನು ಹೋಯ್ಕಿಲ್ಲ.
ಅಂಕಲ್ ಬನ್ನಿ, ಜಗಲಿ ಮೇಲೆ ಅದು ಕುತ್ಕೊಳ್ಳಿ.
ಇಲ್ಲ ಇಲ್ಲ, ನಾನೆಲ್ಲ ಕುತ್ಕೊತೀನಿ ಅಂತ ಹೋಗ್ರವ. ನಿಮ್ಮ ಮನೆ ಬಂಗ ನೋಡೋಗಿ ಪಾಪ ನೀವು. ಅದಕ್ಕೂ ಬೈತಾಳೆ ನಾಯಿ ಮುಂಡೆ.
ಅಕ್ಕ ಸುಮ್ಮನಿರಿ ಅಕ್ಕ, ಅಜ್ಜಿ ಗೊತ್ತಾದ್ರೆ ಮೇಲೆ ನಮಗೆ ಬೈತಾರೆ. ಅಲ್ಲಕಂದ್ರೆ ಸ್ಮಿ ನಾವೇನು ಫೋನ್ ಮಾಡ್ಕೊಂಡಿದ್ದಾವ, ಉಗಿಸ್ಕೊಳ್ಳಿ ಸುಮ್ಕಿರು. ಏನು ನಾನೇ ಸರಿ ಅನ್ನಂಗೆ ಆಡ್ಬಿಟ್ರೆ ಏನು ಕಂಡವ್ರ ಮಕ್ಕಳು ಸಂದ್ರ ಸಿಕ್ಕವ್ರೆ ಅಂದ್ಬಿಟ್ಟು ಬುದ್ಧಿ ಹೇಳ್ಬಿಟ್ಟು ಇರಿಸ್ಬೇಕು. ಯಾರ ಮನೆ ಜಗಳ ಬರೀಕ್ಲೆ, ಬರೀ ಅತ್ತೆ ನೈಟ್ ಇಟ್ಕೊಂಡಿರೋದಕ್ಕೆ ಯಾವ್ಯಾವ ಮಾತಾಡಿದ್ರು ಗೊತ್ತಾತಾರೆ. ನೋಡ್ದೆ ನೀನು? ಹಾಂ ಹಾಂ ಗೊತ್ತಾಯ್ತು. ಪಾಪ ಅತ್ತೆ ಎತ್ಕೊಂಡೆ ಬಟ್ಟೆ ಚೇಂಜ್ ಮಾಡಿದ್ರು, ತುಂಬ ಬೇಜಾರಾಯ್ತು ನನಗೂ. ಹೇಳ್ತೀಯೇ ಕಂಡವ್ರ ಮಕ್ಕಳು ಅಂದ್ಬಿಟ್ರೆ ಅದ್ರ ಸಿಕ್ಬಿಟ್ಟವ್ರಲ್ವ, ಏನು ಬೇಕಾದ್ರೂ ಮಾತಾಡ್ಸ್ಕೊತಾರೆ ಅಂತ. ಅವ್ರ ಮಗ್ಳಿಗೆ ಕಳಕಿಲ್ಲ ನೈಟಿ ಚೂಡಿದಾರ ಎಲ್ಲನೂ. ಅವ್ರ ಮಗ್ಳಿಗೆ ಕಬ್ಬಿಟ್ಟಾಗ ಏನು ಅಲ್ಲಿ ಗಿಂಚ್ಕೊಂಡು ಕೂತಿರ್ತದೆ. ಪಾಪ ಅತ್ತೆ ಅತ್ತೆ ಇಕ್ಕೊಂಡಾಗ ಏನಾಗಿತ್ತು, ಯಾವ ಬುದ್ಧಿ ಕಲ್ತದೆ ಗೊತ್ತಾ ನಿಮ್ಗೆ? ಏನು ಗೊತ್ತು ಸುಮ್ಕೆ ನಿಮಗೆ ಹೋಗಿಲ್ಲಂತೆ. ಅಂಕಲ್ ಊಟ ಮಾಡ್ತೀರಾ?
ಬೇಡಕಂತ ಹೋಗ್ರವ, ಹೋಗಿ ನಿಮ್ಮ ಬಂಗ ನೋಡೋಗಿ. ಅವ್ಳು ಬರಲಿ, ಅವಳು ಮಾಡ್ತೀನಿ.
ಬಾ ರಶ್ಮಿ, ಹೋಗೋದು ಒಳಗೆ.
ಏ ನನಗೆ ಬಾರ ನಿಮ್ಮ ಅವ್ವ, ನಾನು ಅನ್ಕೊಂಬ ನನಗೆ ಮಾಡ್ಕೊಟ್ಟ ನನಗೆ ಸಪತ ಸಪತ ಮಾಡ್ತೀನಿ ನಿಮ್ಮ ಅವ್ವನ. ಇವತ್ತು ನೀನು ಇರ್ಬೇಕಿಲ್ಲ ನಾನು ಇರಬೇಕು. ಬಾ ಬಡ್ಡಿ ನೀನ. ನಾನು ಇರೋಳ ಅವಳತ್ತೆ ಅನ್ಕೊಂಡು ನಾನು ಸಹಿಸಿ ಸಹಿಸಿ ಸಾಕಾಗೋದೆ. ಇರೋಳ ಅವಳತ್ತೆ ಕಳ್ಕೊಂಡ್ರೆ ನಾಳೆ ದಿವ್ಸ ನಮ್ಗೆ ಯಾರಾದರು ಅಯ್ಯೋ ಮಗ್ನಂಗೆ ನೋಡ್ಕೊತಾಳೆ ಅಂತ ನಾನು ಅನ್ಕೊಂಡ್ರೆ ಮನೆ ಹಾಳು ಮುಂಡೆ ಮನೆ ಹಾಳಿ. ದೊಡ್ಡತೆ ನೋಡೋರು ಕಲ್ತ್ಕೊಬಿಡ್ದ ಮುಂಡೆ. ಅವ ಅಮ್ಮ ಹೆಂಗೆ ಇದ್ದಳು ತೂಗ್ ಬಿಟ್ಟಂಗೆ. ಹ್ಞೂ ಸಾಯ್ತಾಳೆ, ಏನು ಮುಡಬಾರ್ದು ದುಡ್ಡು ಮಡಗೀನಿ ಅಂದ್ಬಿಟ್ಟು. ಏನು ಯಾರು ಮಡಗಿದ್ರೆ ಇವಳು ಮಡಗಿರೋ ದುಡ್ಡ. ನಾ ಬಾ ನಿಮ್ಮ ಅವ್ವ ನಿನ್ಗೆ ಮಾಡ್ಕೊಟ್ಟನು ದರದ್ರ ಬಡಿ. ಇವತ್ತೇನಾಗಲಿ ಏನಾದ್ರು ನಾನು ನೋಡಬಿಡ್ತೀನಿ ಬರೀ ನಿಮ್ಮ ಅವ್ವನ.
ಇದ್ಯಾರು ಸಾವಿತ್ರಕ್ಕ? ಇದ್ಯಾರು ನಮ್ಮ ಮನೆ ತಕ ಹಿಂಗೆ ಕುಂತಿರೋರು? ಅಯ್ಯೋ ನಾವು ಜಯಣ್ಣ ಜಯಣ್ಣ ಅಲ್ವಾ? ನಿಂಗೆ ಇದಕ್ಕೆ ಬಾಟ್ಲಿ ಗಿಟ್ಲಿ ಹಿಡ್ಕೊಬಂದು ಕೂತಿದ್ದಾನು. ಗಾಚರ ಕೆದಿಕೊಂಡದೆ ಕಣ್ಯಾಕ ಅದಕ್ಕೆ ನಮ್ಮ ಮನೆ ಬಾಕ್ಲಿಗೆ ಬಾಟ್ಲಿ ಹಿಡ್ಕೊಬಂದು ಕೂತ್ಕೊಳಕ್ಕೆ ಇವ್ನಿಗೆ ಎಷ್ಟು ದಾಕ್ಸತ್ತಿ ಇವನಿಗೆ. ನಿನ್ನೆ ಸುಮ್ಮನೆ ಏನು ಮಾತಾಡಬೇಡ, ಅದೇನು ಕೇಳಲ್ಲ ಶಾಂತಿಂದ ಶಾಂತಿನ ಕೇಳುವನ, ಕಾಲ್ ಕಟ್ಟೋನ ಮಾಡ್ತೀನಿ ತಾಡ ನನ್ನ ಮಗನಿಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.